ವಾರ್ತೆಯ ಮುಖ್ಯಾಂಶಗಳು. ಬೀಟ್ ವ್ಯವಸ್ಥೆ ಬಲಗೊಳಿಸಲು ಸರ್ಕಾರದ ಮನೆ ಮನೆ ಪೊಲೀಸ್ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ನೀಡಲಾಗುವುದು. ಎಸ್ಪಿ ದೀಪನ್ ಎಂಎನ್. ರಸ್ತೆ ದುರಸ್ತಿಗಾಗಿ ಕಾಳಂಗಿ ರಾಮಾಪುರ ಗ್ರಾಮಸ್ಥರಿಂದ ಆಗ್ರಹ. SIRSI ಹಾವೇರಿ ರಸ್ತೆ ಸರಿಪಡಿಸಲು 5 ದಿನದ ಗಡುವು ಕೊಟ್ಟ ಬಿಜೆಪಿ ಮುಖಂಡ ಅನಂತಮೂರ್ತಿ. ಕಾರ್ಗಿಲ್ ಯುದ್ಧದಲ್ಲಿ ವೀರ ಮರಣವನ್ನೊಪ್ಪಿದ ವೀರ ಸೈನಿಕರಿಗೆ ಪುಷ್ಪನಮನ ಸಲ್ಲಿಸಿದ ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆ. ದೇವನಿಲಯಕ್ಕೆ ತಕ್ಷಣಕ್ಕೆ ಭೇಟಿ ನೀಡಿ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ಮಾಡಿದ ಶಾಸಕ BHIMANNA NAIK. SIRSI ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಸಕಪ್ಪ ಗ್ರಾಮದಲ್ಲಿ ಮನೆಯ ಗೋಡೆ ಕುಸಿತ. ವಸತಿ ಮತ್ತು ಪ್ರೌಢಶಾಲೆಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಎಸಿ ಕುಮಾರಿ ಕಾವ್ಯರಾಣಿ. ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಜೀವವನ್ನೇ ಬಲಿದಾನ ಮಾಡಿದ ಹುತಾತ್ಮ ಸೈನಿಕರಿಗೆ ಕಾರ್ಗಿಲ್ ವಿಜಯೋತ್ಸವದ ದಿನವಾದ ಶಿರಸಿಯ ಅಮರ್ ಜವಾನ್ ಸ್ಮಾರಕದಲ್ಲಿ ಪುಷ್ಪನಮನ ಸಲ್ಲಿಸಲಾಯಿತು. ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆಯವರು ಇಂದು ಬೆಳಗ್ಗೆ ಅಮರ್ ಜವಾನ್ ಸ್ಮಾರಕಕ್ಕೆ ತೆರಳಿ ಪುಷ್ಪನಮನ ಸಲ್ಲಿಸಿದರು.
ಇದಾಗಿತ್ತು, ಡೆಸಿಗ್ನೇಟೆಡ್ ಹಾಸ್ಪಿಟಲ್ ಆಗಿತ್ತು ಕಾರ್ಗಿಲ್ ವಾರ್ ಹೊತ್ತಿಗೆ. ಅವಾಗ ಅಲ್ಲಿ ಏನು ನರ್ಸಿಂಗ್ ಸ್ಟಾಫ್ನವರು ಮತ್ತು ಏನು ನಾನ್ ಮೆಡಿಕಲ್ ಸ್ಟಾಫ್ನವ್ರು ಏನಿದಾರಲ್ಲ, ಅವರು ಮಾಡಿದ ಕೆಲಸ ಅನದ್ಭುತ, ಅದರಲ್ಲಿ ಮತ್ತೆ ಮಾತೇ ಇಲ್ಲ. ಹಾಗಾಗಿ ಈ ವುಂಡೆಡ್ ಜನರದ್ದು ಏನು ದುಃಖ ಉಂಟು, ಅದು ಬಹಳ ಕಷ್ಟದ್ದುಂಟು. ಅದ್ರ ಜೊತೆಗೆ ನಮ್ಮ SIRSI ವೈದ್ಯರು ಕೈ ಜೋಡಿಸಿದ್ದಾರೆ ಹೇಳೋದು ನಿಮ್ಗೆಲ್ಲರಿಗೂ ಗೊತ್ತದೆ. ವಿಶೇಷವಾಗಿ ಎಕ್ಸ್ ಸರ್ವಿಸ್ ಮನ್ ಸರ್ವಿಸ್ ಮನ್ಗಳಿಗೆ ಶಿರ್ಸಿಯ ಹಲವು ಆಸ್ಪತ್ರೆಗಳಲ್ಲಿ, ಹಲವು ಕ್ಲಿನಿಕ್ಗಳಲ್ಲಿ ತಮ್ಮ ತಮ್ಮದೇ ರೀತಿಯಲ್ಲಿ ಕೆಲವರು ನನ್ನಂತವ್ರು ಬೋರ್ಡ್ ಹಾಕೊಂಡು, ಕೆಲವರು ಬೋರ್ಡ್ ಹಾಕದೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ ಎಲ್ಲರಿಗೂ ವಿಶೇಷ ಧನ್ಯವಾದ. ಜೊತೆಗೆ ಸೈನಿಕರಿಗೆ ಧನ್ಯವಾದ ಅಂತ ಹೇಳಿದ್ರೆ ಅವ್ರು ಹ್ಞೂ ಅಂತ ಹೇಳುದಿಲ್ಲ, ಹಾಗಾಗಿ ಅವ್ರಿಗೆ ಧನ್ಯವಾದ ಅಂತ ಪ್ರತ್ಯೇಕ ಹೇಳೋ ಅವಶ್ಯಕತೆ ಇಲ್ಲೇ ಇಲ್ಲ. ಹೀಗೆ ಪ್ರತಿ ಊರಲ್ಲೂ ಒಂದು ವಿಶೇಷ ಕಾರ್ಯ ಆಗ್ಬೇಕು ಅನ್ನೋದು ನಮ್ಮ ಇಚ್ಛೆ. ನಮಸ್ಕಾರ.
SIRSI ತಾಲೂಕಿನ ದೇವನಿಲಯದಲ್ಲಿ ಶಾಂತಿ ಮೊಗೇರ್ ಎಂಬುವರ ಮನೆ ಮಳೆಗಾಳಿಗೆ ಬಿದ್ದು ಹೋಗಿತ್ತು. ಈ ಬಗ್ಗೆ ಸುದ್ದಿ ತಿಳಿದ ಶಾಸಕರು ಕೂಡಲೇ ಬಡ ಶಾಂತಿಯವರ ಮನೆಗೆ ಭೇಟಿ ನೀಡಿ ಮನೆಯ ದಿನಸಿ ಖರೀದಿಗೆ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದರಲ್ಲದೆ ಸ್ಥಳದಲ್ಲಿಯೇ ಪರಿಶೀಲಿಸಿ ಅಧಿಕಾರಿಗಳಿಗೆ ಪರಿಹಾರ ಒದಗಿಸಲು ಸೂಚನೆ ನೀಡಿದರು.
ಮನೆಯೆಲ್ಲ ಬಿದ್ದೋಗ್ಬಿಟ್ಟಿಂದೆ. ಆಯ್ತು, ಅವರೆಲ್ಲ ಬಂದ್ಯಾರು, ಕಾನ್ಬೋರೆಲ್ಲ ಬಂದ್ಯಾರು. ಪಂಚಾಯತ್ ಮಾಡಿ ಸರ್ಕಾರದವರು ಸ್ವಲ್ಪ ಮಾಡ್ಕೊಟ್ಟು ಬರೀ ಮಾಡ್ತಿರೋದನ್ನ. ತಗೊಳ್ಳಿ ಬಂದು ಸ್ವಲ್ಪ.
ಸ್ವಲ್ಪ ಅದೆಲ್ಲ ಸರಿ ಮಾಡಿಸ್ಕೊಳ್ರಿ ಇಂದ.
ಅದು 2,000 ರೂಪಾಯಿ ಬರುತ್ತೆ ಅದು. 2,000 ರೂಪಾಯಿ ಅದಲ್ಲ, ಸ್ವಲ್ಪ ಚೆನ್ನಾಗಿ ಮಾಡಿಕೊಟ್ಟಿದ್ದು ಮಿಕ್ಕಿ ಸ್ವಲ್ಪ.
ಹಾಂ ಸರ್. ಹಾಂ ಸರ್, ಹಾಂ ಸರ್.
SIRSI ಹಾವೇರಿ ಹೆದ್ದಾರಿ ಕಾಮಗಾರಿಗೆ ತೊಡಕಾಗಿದ್ದ ಫಾರೆಸ್ಟ್ ಕ್ಲಿಯರೆನ್ಸ್ ಸೇರಿದಂತೆ ಎಲ್ಲಾ ಅಡೆತಡೆಗಳನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಿವಾರಿಸಿಕೊಟ್ಟರೂ ಸಹ ರಸ್ತೆ ಕಾಮಗಾರಿಯಲ್ಲಿ ಬೇಜವಾಬ್ದಾರಿ ತೋರಿರುವ ಗುತ್ತಿಗೆ ಪಡೆದುಕೊಂಡಿರುವ ಅಮ್ಮಾಪುರ ಕನ್ಸ್ಟೆಂಟ್ ಕಂಪನಿಗೆ 5 ದಿನಗಳ ಕಾಲ ಗಡುವು ಕೊಡುತ್ತಿದ್ದು, 5 ದಿನಗಳೊಳಗೆ ಆ ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚದಿದ್ದರೆ ಕಂಪನಿಯ ಮೇಲೆ ಐಪಿಎಲ್ ಹಾಕುವುದರ ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಂಪನಿಯನ್ನು ದೇಶಾದ್ಯಂತ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿಗೆ ಪತ್ರ ಬರೆದು ಉಗ್ರವಾಗಿ ಹೋರಾಟ ಮಾಡುವುದಾಗಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಶಿರಸಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಾಲ್ಕರ ಕತ್ರಿವರೆಗೂ ಕೂಡ ಬಹುಶಃ 40-50 ಕಿಲೋಮೀಟರ್ ರಸ್ತೆ ಇರ್ಬೋದು. ಅದೆಲ್ಲವೂ ಕೂಡ ಈ ಅಮ್ಮಾಪುರ ಕನ್ಸ್ಟ್ರಕ್ಷನ್ ವ್ಯಾಪ್ತಿಗೆ ಬರ್ತದೆ. ಅದರಲ್ಲಿ ಒಂದು 30% ರಸ್ತೆ ಹೊಂಡನೇ ಆಗಿಬಿಟ್ಟಿದೆ. 1 ಕಿಲೋಮೀಟರ್ 2 ಕಿಲೋಮೀಟರ್ ಅಲ್ಲ, ಅವ್ರು ಮೇಂಟೆನೆನ್ಸನ್ನು ಮಾಡಲೇ ಇಲ್ಲ. ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಮೇಂಟೆನೆನ್ಸ್ ಮಾಡಿಲ್ಲ. ಎಲ್ಲ ಒಂದು ಕಡೆ ಇವ ನಾವು ಕುಗ್ದಾಗ್ತಾನೆ ಚಿಪಿಎಲ್ ಮಾಡ್ತಾರೆ. ಚಿಪಿಎಲ್ ಆದಮೇಲೆ ಅಲ್ಲಿ ಎಕ್ಕಂಬಿ ಹೊಂಡ ಹಾಗೆ ಇರ್ತದೆ, ಇಸ್ಲೂರು ಹೊಂಡ ಹಾಗೆ ಇರ್ತದೆ. ಮುಂದೆ ಹಾವೇರಿ ಹೋಗಬೇಕಾದ್ರೆ ಎಲ್ಲ ಹೊಂಡವು ಕೂಡ ದಾಸನಕೊಪ್ಪದ ಹೊಂಡ ಹಾಗೆ ಇರ್ತದೆ. ಇದು ನಮ್ಮ ಪ್ರಮುಖವಾದಂತಹ ಸಮಸ್ಯೆ ಆಯಿತು. ಈಗ ಅವ್ರೇನು ಹೇಳ್ತಾರೆ ಅಂತಂದರೆ, ನಾವು ಕೇಳಿದ ಕೂಡಲೇ ನಮ್ಮ ಫಾರೆಸ್ಟ್ ಕ್ಲಿಯರೆನ್ಸ್ ಇರಲಿಲ್ಲ ಅಂತ ಹೇಳ್ತಾರೆ. ನಮ್ಮ ಹೆಮ್ಮೆಯ ಸಂಸದರಾದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರಾದ ಮೇಲೆ ಈ ಹೈವೇ ಕಾಮಗಾರಿಯ ಸಂಬಂಧಪಟ್ಟಂತಹ ಏನೇನು ತೊಡಕಿತ್ತೋ ಆ ತೊಡಕನ್ನೆಲ್ಲವನ್ನೂ ಕೂಡ ನಿವಾರಣೆ ಮಾಡಲಿಕ್ಕೆ ಬಹಳಷ್ಟು ಪರಿಶ್ರಮ ಪಟ್ಟಿದ್ದಾರೆ. ಇತ್ತೀಚೆಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಫಾರೆಸ್ಟ್ ಕ್ಲಿಯರೆನ್ಸ್ಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಕೂಡ ಈ ಪ್ರತಿಯನ್ನು ಕೊಡ್ತೇನೆ, ಬಹುಶಃ ತಮ್ಮ ಗಮನಕ್ಕೆ ಇರಬಹುದು. ಹಾಗೆ ಅಂದರೆ ಕೇವಲ ಫಾರೆಸ್ಟ್ ಕ್ಲಿಯರೆನ್ಸ್ ಒಂದೇ ಅಲ್ಲ, ಮತ್ತೇನೇನು ಸಮಸ್ಯೆಗಳಿದೆಯೋ ಅದೆಲ್ಲದಕ್ಕೂ ಕೂಡ ಅವರು ಸಹಾಯ ಮಾಡಿದ್ದಾರೆ. ಅವರಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಬಯಸಿದ್ದಾರೆ. ಮತ್ತೆ ಬೇಗ ಕಾಮಗಾರಿ ಮುಗಿಲಿಕ್ಕೆ ಏನೇನು ಬೇಕೋ ಎಲ್ಲವನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಹಲವಾರು ಬಾರಿ ಪರಿಪರಿಯಾಗಿ ಅವರಿಗೆ ಹೇಳಿದ್ದಾರೆ. ಕೇವಲ ಸಂಸದರು ಅಂತಲ್ಲ, ನಾನು ಆಗಲೇ ಹೇಳಿದಾಗೆ ಶಾಸಕರು ಕೂಡ ಹೇಳಿದ್ದಾರೆ. ಯಾರು ಹೇಳಿದ್ರು ಕೂಡ ಕಂಪನಿಯವರು ಯಾರ ಮಾತಿಗೂ ಕೂಡ ಅವರು ಬೆಲೆ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ಹಿಂದೆ ನಾವು ನೀಲೇಕಣಿ ವಿಚಾರವಾಗಿ ಧ್ವನಿ ಎತ್ತಿದ್ವಿ. RNS ಕಂಪ್ನಿಯವರು ನಾವು ಹೇಳಿದ ಮೇಲೆ ಅವ್ರು ಹೇಳಿದ್ರು, ಮಳೆ ಇದ್ದಾಗ ನಾವು ಸಂಪೂರ್ಣವಾಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಮಷಿನ್ ಇಲ್ಲೇ ಇಟ್ಟಿರ್ತೇವೆ ನಾವು, ಕೊಳಗಿ ಹತ್ರ ಲೆವೆಲಿಂಗ್ ಮಷಿನ್ ಇರುತ್ತೆ, ನೀವು 3 ದಿವಸಕ್ಕೊಂದ್ಸಲ ನಾವು ಲೆವೆಲಿಂಗ್ ಹೊಡೆದು ದೊಡ್ಡ ಹೊಂಡ ಇಲ್ದಿರೋ ಥರ.
SIRSI ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಸಕಪ್ಪ ಗ್ರಾಮದಲ್ಲಿ ಮನೆಯ ಗೋಡೆ ಕುಸಿದು ಮನೆಯಲ್ಲಿ ಮಲಗಿದ್ದವರ ಪಕ್ಕದಲ್ಲಿಯೇ ಗೋಡೆ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ರೇಣುಕಾ ಲಕ್ಷ್ಮಣ್ ಬೋವಿವಡ್ಡರ್ ಇವರಿಗೆ ಸೇರಿದ ಮನೆಯ ಗೋಡೆ ಮಳೆಯ ರಭಸಕ್ಕೆ ಬಿದ್ದು ಹೋಗಿದ್ದು, ಇವರಿಗೆ ತಕ್ಷಣಕ್ಕೆ ಪರಿಹಾರ ಒದಗಿಸಬೇಕೆಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಪಾಟೀಲ್ ಹೊಸಕೊಪ್ಪ ಆಗ್ರಹಿಸಿದ್ದಾರೆ. SIRSI ಉಪವಿಭಾಗ ಅಧಿಕಾರಿಗಳಾದ ಕುಮಾರಿ ಕಾವ್ಯರಾಣಿಯವರು SIDAPURA ತಾಲೂಕಿನ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ಹಾಗೂ ಸರ್ಕಾರಿ ಉರ್ದು ಪ್ರೌಢಶಾಲೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಎಸಿಯವರು ಮಕ್ಕಳೊಂದಿಗೆ ಹಾಡಿ ನಲಿದು ಅವರೊಂದಿಗೆ ಕುಳಿತು ಊಟ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಂಆರ್ ಕುಲಕರ್ಣಿ ಉಪಸ್ಥಿತರಿದ್ದರು. ಕಾಳಂಗಿ ಮುಖ್ಯ ರಸ್ತೆಯಿಂದ ರಾಮಾಪುರ ಮಧ್ಯೆ ಬರುವ 4 ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ವಾಹನ ಸಂಚಾರಕ್ಕೆ ತೊಡಕಾಗಿ ಪರಿಣಮಿಸಿದೆ. ರಸ್ತೆ ಹೊಂಡಗುಂಡಿಗಳಿಂದ ತುಂಬಿದ್ದರಿಂದ ಬಸ್ ಸಂಚಾರಕ್ಕೆ ಸಂಚಕಾರ ಬಂದು ಆ ಭಾಗದಿಂದ ಸಾಗುವ ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗುತ್ತಿದೆ. ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ದುರಸ್ತಿಪಡಿಸಬೇಕೆಂದು ಆ ಭಾಗದ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ರಸ್ತೆ ಇದು. 11 ವರ್ಷದ ಹಿಂದೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಒಳಗೆ ಆಗಿರುತ್ತದೆ ರೋಡು. ಈಗ PWD ಸೇರಿದೆ. ಇದ್ರಾಗ 4 ಕಿಲೋಮೀಟ್ರು ರಸ್ತೆ ಚೆನ್ನಾಗಿದೆ, ಇನ್ನು 4 ಕಿಲೋಮೀಟ್ರು ಓಡಾಡಲಿಕ್ಕೆ ಬರ್ತಾ ಇಲ್ಲ, ಆ ಪರಿಸ್ಥಿತಿ ಆಗಿದೆ. ಬಸ್ಗಳು ಬರ್ತಾ ಇಲ್ಲ, ಶಾಲಾ ಹುಡುಗರಿಗೂ ಭಾಳ ತೊಂದರೆ ಆಗ್ತಾ ಇದೆ, ಗ್ರಾಮಸ್ಥರಿಗೂ ಭಾಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಈ ಕಡೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಲಕ್ಷ್ಯ ವಹಿಸಿ ಈ ರಸ್ತೆನ ದುರಸ್ತಿ ಮಾಡ್ಬೇಕಂತ ಅವ್ರ ಹತ್ರ ಕೇಳ್ಕೊತಾ ಇದ್ದೇನೆ ಎಲ್ಲ ಗ್ರಾಮಸ್ಥರ ಪರವಾಗಿ.
ಜಿಲ್ಲೆಯಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ಹೋಮ್ ಸ್ಟೇ ಮೇಲೆ ನಿಗಾ ವಹಿಸಲಾಗಿದ್ದು, ಅಕ್ರಮ ಕಂಡು ಬಂದಲ್ಲಿ ಸೂಕ್ತವಾದ ಕ್ರಮ ಕೈಗೊಳ್ಳುತ್ತೇವೆ. ಬೀಟ್ ವ್ಯವಸ್ಥೆ ಬಲಗೊಳಿಸಲು ಸರ್ಕಾರದ ಮನೆ ಮನೆ ಪೊಲೀಸ್ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ನೀಡಲಾಗುವುದೆಂದು ನೂತನ ಎಸ್ಪಿ ದೀಪನ್ ಎಂಎನ್ ಅವರು SIRSI ಡಿವೈಎಸ್ಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್, ಸಿಪಿಐ ಶಶಿಕಾಂತ್ ವರ್ಮಾ ಹಾಗೂ ಪಿಎಸ್ಐ ನಾಗಪ್ಪ ಬೇಯಿ ಉಪಸ್ಥಿತರಿದ್ದರು.
ಇಮಿಡಿಯೇಟ್ಲಿ ಅವ್ರ ಮೇಲೆ ಇದು ಆಕ್ಷನ್ ತಗೊಳಕ್ ನಾವು ಬರೀತೀವಿ. ಇನ್ ಕೇಸ್ ಎನಿಬಡಿ is ಯಾರಾದ್ರೂ ಅದಕ್ಕೆ ಇಲ್ಲಿಗಲ್ ಆಕ್ಟಿವಿಟೀಸ್ ಏನಾದ್ರು ಸ್ಪಂದಿಸಿದ್ರೆ ನಾವು we will take action against them as well. We are also booked cases against them. So ಅದನ್ನು ನಾವು ಮಾಡ್ತೀವಿ.
ಸರ್, ಏನಾಗಿದೆ ಕೇಳಿದ್ರೆ,
ಕರೆಕ್ಟ್. ಸಿ, ಒಂದ್ಸತಿ ಅದು ರೆಗ್ಯುಲೇಟರಿ ಇದ್ರಲ್ಲಿ ಮೆಕ್ಯಾನಿಸಮ್ ಅಲ್ಲಿ ಬಂದ್ಬಿಟ್ರೆ ನಮಗೂ ಎನ್ಫೋರ್ಸ್ ಮಾಡೋಕೆ ಈಸಿ. ನಮಗೂ ಒಂದು ಅಫಿಷಿಯಲ್ ಲಿಸ್ಟ್ ಇರುತ್ತೆ, ನಾವು ಅದಕ್ಕೆ ನಾರ್ಮ್ಸ್ ಮೇಂಟೈನ್ ಮಾಡ್ಬೋದು, ಅವ್ರ ರಿಜಿಸ್ಟರ್ಸ್ ಚೆಕ್ ಮಾಡ್ಬೋದು, ಯಾರು ಬಂದು ಹೋಗ್ತಾ ಇದಾರೆ. ಯಾರು ಇನ್ ಕೇಸ್ ಯಾರಾದ್ರೂ ಫಾರಿನರ್ಸ್ ಬಂದ್ರೆ ಅವ್ರ ಗ್ರೂಪ್ the form ಕೊಡ್ಬೇಕು, ಇದು ಫಾರ್ಮ್ಸ್ ಫಿಲ್ ಮಾಡೋದಿರುತ್ತೆ. ಅದಾದ್ಮೇಲೆ ಅವ್ರದ್ರಲ್ಲಿ CCTV ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಸೊ ಈ ತರದ್ದು ನಮಗೂ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ವಿತೌಟ್ ನಾವು ಅದಕ್ಕೋಸ್ಕರ ನಾವು ಡಿಲೇ ಮಾಡ್ತಿಲ್ಲ, ಅವ್ರು ತಗೊಂಡಿಲ್ಲ ಅನ್ನೋದು. We will start enforcing things if in case. ಇವಾಗ ನಮ್ದು ಪಬ್ಲಿಕ್ ಸೇಫ್ಟಿ ಆಕ್ಟ್ ಪ್ರಕಾರ ಎಲ್ಲಾ ಕಡೆನೂ CCTV cameras ಇರುತ್ತೆ. ಸೊ ನಾವು ಅದು we will start doing.
ಮತ್ತೆ ಯಾವ
Case ಪ್ರಕರಣ ಕೂಡ ದಾಖಲಾಗಿದೆ, ಯಾರ್ದು ಅದನ್ನ ಆಪರೇಟ್ ಮಾಡ್ತಾ ಇದ್ರು ಅವ್ರದ್ದು ಮೇಲೆ ಕೇಸಸ್ ಆಗಿದೆ. And at the same time ಯಾರೇ ಇವಾಗ ವಿಡಿಯೋಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಇರಲಿ, ಯೂಟ್ಯೂಬ್ ಅಲ್ಲಿ ಇರಲಿ, we are monitoring them very keenly. ಏನಂದ್ರೆ ಅವರು ನಿಷೇಧ ಪ್ರದೇಶಗಳಿರ್ಬೋದು, ಯಾವುದೇ ತರ ಇದು ಕ್ಯಾಶುಯಾಲಿಟಿ ಆಗತ್ತಾರೆ, ಇಲ್ಲಾಂದ್ರೆ ಈ ಮಳೆಗಾಲದಲ್ಲಿ ಹೆಚ್ಚು ಕಮ್ಮಿ ಆಗತ್ತರ ಜಾಗಕ್ಕೆ ಹೋಗಿ ಅಡ್ವೆಂಚರ್ ಮಾಡೋದು ಅಂಥದ್ದು ನಿಷೇಧ ಪ್ರದೇಶಗಳಲ್ಲಿ ಮಾಡಿದ್ರೆ ನಾವು ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡೇ ತಗೊಂತೀವಿ. ಅದನ್ನ ಸೇಮ್ ನಾವು ನಮ್ದು ನಿಯರ್ಲಿ ನಮ್ದು 327 ಮೇಲೆ ನಮ್ದು ವಾಟ್ಸ್ಆ್ಯಪ್ ಗ್ರೂಪ್ಸ್ ಇದೆ. ಸೊ ಪೊಲೀಸ್ ಪ್ರತಿಯೊಂದು ಠಾಣೆಯಲ್ಲೂ ಬೀಟ್ ವಾಟ್ಸ್ಆ್ಯಪ್ ಗ್ರೂಪ್ಸ್ ಇದೆ. ಅದ್ರ ಮೂಲಕ ನಾವು ಇದನ್ನ ನಾವು ಅದಕ್ಕೆ ನಾವು ಈ ಎಚ್ಚರಿಕೆಯ ಬಗ್ಗೆ ನಾವು ಅದನ್ನು ಕೂಡ ನಾವು ಸೋಷಿಯಲ್ ಮೀಡಿಯಾ ಉಪಯೋಗಿಸಿ ಕೂಡ ನಾವು ತಲುಪಿಸ್ತಾ ಇದ್ದೀವಿ ಮಾಹಿತಿ. ಅನೈತಿಕ ಚಟುವಟಿಕೆಗಳಿಗೆ ಈ.